ನಮಸ್ಕಾರ, Suddi Circle ವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಭಾಗ್ಯನಾರಾಯಣ ಬೊಗ್ಗವರಪು. ಉತ್ತರ ಪ್ರದೇಶದಲ್ಲಿ ಮುಸ್ಲಿಮರ ವಿಚಾರದಲ್ಲಿ ಯಾವುದೇ ಕಾಯ್ದೆ ಕಾನೂನುಗಳನ್ನು ಪಾಲನೆ ಮಾಡಬೇಕಾಗಿಲ್ಲ ಅನ್ನೋದು ಅಲಿಖಿತವಾದಂಥ ಒಂದು ಆದೇಶ ಇದ್ದಂತಿದೆ. ಹಾಗಾಗಿ ಮುಸ್ಲಿಮರ ವಿಚಾರ ಬಂದಾಗ, ಅದರಲ್ಲೂ ವಿಶೇಷವಾಗಿ ಬುಲ್ಡೋಸರ್ ಬಳಸ್ಬೋದಂಥ ಅವಕಾಶ ಸಿಕ್ಕಾಗ ಯಾವ ಕಾಯ್ದೆ ಕಾನೂನು ಕೋರ್ಟು ಕಟ್ಟಲೆ ಏನೂ ಲೆಕ್ಕಕ್ಕೆ ಬರೋದಿಲ್ಲ. ಅಂತಹದಕ್ಕೆ ಮತ್ತೊಂದು ಉದಾಹರಣೆ ಸಿಕ್ಕಿದೆ. ಈಗ ಮದನಿ ಮಸ್ಜಿದ್ ಅನ್ನುವಂಥ ಒಂದು ಮಸೀದಿ ಇದೆ ಗೋರಖ್ಪುರದಲ್ಲಿ. ಗೋರಖ್ಪುರ Yogi Adityanath ತವರು ಜಿಲ್ಲೆ. ಅಲ್ಲಿ ಒಂದು ಮದನಿ ಮಸ್ಜಿದ್ ಅಂತ, ಇದು ಬಹಳ ಪುರಾತನವಾದಂತಹ ಮಸೀದಿ. ಆದರೆ 27 ವರ್ಷಗಳ ಹಿಂದೆ ಅದರ ವಿಸ್ತರಣೆಯಾಗಿತ್ತು. ಈಗ ದಿಢೀರಂತ ಅಲ್ಲಿನ ಜಿಲ್ಲಾಡಳಿತ ಅಥವಾ ಸ್ಥಳೀಯ ಆಡಳಿತ, ನಗರಾಡಳಿತ ಏನಿದೆ ಅದು ಬಂದು ಒಂದು ನೋಟಿಸನ್ನು ಕೊಡ್ತು ಒಂದು 2 ತಿಂಗಳ ಹಿಂದೆ. ಏನಂದರೆ, ನಿಮ್ಮ ಈ ಒಂದು ಕಟ್ಟಡ ಇದೆಯಲ್ಲ ಅದರ ನಕ್ಷೆಯನ್ನು ಕೊಡಿ ನಮಗೆ, ನಮ್ಮ ಪ್ರಕಾರ ನೀವು ಎನ್ಕ್ರೋಚ್ ಮಾಡ್ಕೊಂಡಿದ್ದೀರಿ, ಮಸೀದಿಯ ಎಕ್ಸ್ಟೆನ್ಷನ್ ಏನು ಮಾಡಿದ್ದೀರಿ 27 ವರ್ಷಗಳ ಹಿಂದೆ, ಅದು ಸರ್ಕಾರಿ ಭೂಮಿಯನ್ನು, ಪಕ್ಕದ ಭೂಮಿಯನ್ನು ನೀವು ಕಬಳಿಸಿದ್ದೀರಿ, ಹಾಗಾಗಿ ನಿಮ್ಮ ಡಾಕ್ಯುಮೆಂಟ್ಸನ್ನು ಕೊಡಿ, ಇದರ ಪ್ಲ್ಯಾನನ್ನು ಕೊಡಿ, ಪ್ಲ್ಯಾನ್ ಅಪ್ರೂವಲನ್ನು ಕೊಡಿ, ಎಲ್ಲವನ್ನು ಕೇಳಿದ್ರು. ಇವರು ಸಹ ಮಸೀದಿಯ ಕಮಿಟಿ ಆ ಎಲ್ಲವನ್ನು ಸಹ ಕೊಡ್ತು. ಅದು ಕೊಟ್ಟ ತಕ್ಷಣ ಸರ್ಕಾರ ಹೇಳ್ತು ಇದು ಇಲ್ಲೀಗಲ್ ಕನ್ಸ್ಟ್ರಕ್ಷನ್ ಅಂತ. ಸೊ ಇವರು ದಿಢೀರಂತ ಕೋರ್ಟಿಗೆ ಹೋದರು. ಯಾರು? ಮಸೀದಿ ಕಮಿಟಿ ಕೋರ್ಟಿಗೆ ಹೋಯ್ತು. ಈ ರೀತಿ ಹೇಳ್ತಿದ್ದಾರೆ, ಹಾಗಾಗಿ ನಮಗೆ ತಡೆ ಕೊಡಿ ಅಂತ. ಕೋರ್ಟ್ ಏನು ಹೇಳ್ತು? 3 ವಾರಗಳ ಕಾಲ ಅದಕ್ಕೆ ತಡೆಯನ್ನು ಹಾಕ್ತು, ಯಾವುದೇ ರೀತಿ ಕಾರ್ಯಾಚರಣೆ ನಡೆಸಬಾರ್ದು, ಆ ನಂತರ ನಾವು ವಿಚಾರಣೆಯನ್ನು ನಡೆಸ್ತೀವಿ ಅಂತ. 3 ವಾರಗಳ ತಡೆ ಏನಿತ್ತು ಅದು ಮುಗಿದ ತಕ್ಷಣ ಕೋರ್ಟಿನ ಆದೇಶ ಇಲ್ಲ, ವಿಚಾರಣೆ ಇಲ್ಲ, ಎಂಥದ್ದು ಇಲ್ಲ, 20 ಬುಲ್ಡೋಸರ್ಗಳು ಬಂದು ಆ ಮಸೀದಿ, ಮದನಿ ಮಸೀದಿಯ ಎದುರುಗಡೆ ನಿಂತ್ಕೊಳ್ತು. ದಿಢೀರಂತ ಒಂದು ಭಾಗವನ್ನು ಕೆಡವಿ ಬಿಸಾಕ್ತು. ಅಷ್ಟೇ, ಮುಸ್ಲಿಮರದಲ್ವಾ, ಕೇಳೋರು ಹೇಳೋರು ಯಾರಿಲ್ಲ, ಏನು ಬೇಕಾದ್ರೂ ಮಾಡ್ಬೋದು. ಅದು ಉತ್ತರ ಪ್ರದೇಶದಲ್ಲಿ ಆದಿತ್ಯನಾಥ್ ಸರ್ಕಾರದಲ್ಲಿ ಎಲ್ಲ ಸಿಂಪಲ್ ಅಂಡ್ ನಾರ್ಮಲ್ ಅಂತ ನೀವು ಅನ್ಕೋಬೇಕಾಗತ್ತೆ. ಕೆಡವಿ ಬಿಸಾಕ್ತು. ಈಗ ಅಲ್ಲಿನ ಜನ ಹೇಳ್ತಿದ್ದಾರೆ, ಈ ರೀತಿಯಾಗಿ ನಮ್ಮ ಮೇಲೆ ದೌರ್ಜನ್ಯ ಆಗಿದೆ, ಇದಕ್ಕೆ ಯಾವುದೇ ರೀತಿಯಾದಂತಹ ಕೋರ್ಟಿನ ಆದೇಶವೂ ಇಲ್ಲ, ನಾವು ತಡೆಯನ್ನು ತಗೊಂಡು ಬಂದಿದ್ವಿ, ತಡೆ ಮಾತ್ರ, ತಡೆಗೆ ಕೊಟ್ಟಿದ್ದಂತಹ ಅವಕಾಶ ಅಥವಾ ಕಾಲಾವಕಾಶ ಮಾತ್ರ ಮುಗಿದಿರುವಂತಹದ್ದು, ವಿಚಾರಣೆ ಆಗಿಲ್ಲ, ಕೋರ್ಟಿಂದ ಯಾವುದೇ ತೀರ್ಪು ಬಂದಿಲ್ಲ. ನಮಗೆ ಏನು ನೀವು ಕೋರ್ಟಿಗೆ ಹೋಗ್ಬೋದಾಗಿತ್ತು, ಕೋರ್ಟಲ್ಲಿ ನೀವು ದಾವೆ ಹೂಡ್ಬೋದಾಗಿತ್ತು, ನಮ್ಮ ಪರವಾದಂತಹ ವಾದವನ್ನು ನಾವು ಮಂಡಿಸ್ತಾ ಇದ್ವಿ, ಆ ನಂತರ ಕೋರ್ಟ್ ಡಿಸೈಡ್ ಮಾಡಬಹುದಾಗಿತ್ತು ಇಲ್ಲಿ ಇದು ಇಲ್ಲಿಗಲ್ಲ, ನಾವು ಏನಾದರೂ ಎನ್ಕ್ರೋಚ್ ಮಾಡ್ಕೊಂಡಿದ್ದೀವಾ, ಆಕ್ರಮಿಸ್ಕೊಂಡಿದ್ದೀವಾ ಅನ್ನೋದನ್ನು ಕೋರ್ಟ್ ಹೇಳಬೇಕಾಗಿತ್ತು ಆ ನಂತರ. ಆದರೆ ನೋ, ಅಲ್ಲಿನ ಸ್ಥಳೀಯ ಆಡಳಿತ ಏನಿದೆ ಇದು ಯಾವುದಕ್ಕೂ ಆಸ್ಪದ ಕೊಟ್ಟಿಲ್ಲ. ಈಗ ಅಲ್ಲಿ ಮುಸ್ಲಿಮರ ಬಾಯಲ್ಲಿ ಬರ್ತಾ ಇರೋದು ಒಂದೇ ಮಾತು, ಈ ಆಡಳಿತದಲ್ಲಿ ಮುಸ್ಲಿಮರನ್ನ ಏನು ಮಾಡಿದರೂ ಸಹ ಏನು ಆಗೋದಿಲ್ಲ, ಏನು ಬೇಕಾದರೂ ಮಾಡಬಹುದು ಅನ್ನುವಂತಹ ಮನಸ್ಥಿತಿ ಮತ್ತು ಪರಿಸ್ಥಿತಿಯನ್ನು ಇಲ್ಲಿ ನಿರ್ಮಾಣ ಮಾಡಿಟ್ಟಿದ್ದಾರೆ. ಹಾಗಾಗಿ ನಾವು ಒಂದು ರೀತಿ ಅನಾಥರಾಗಿ ಬಿಟ್ಟಿದ್ದೀವಿ ಅಂತ ಆ ಮದನಿ ಮಸೀದಿಯ ಏನು ಕಮಿಟಿ ಇದೆ, ಮಸೀದಿ ಕಮಿಟಿ ಮತ್ತು ಆ ಸ್ಥಳೀಯ ಮುಸ್ಲಿಂ ಸಮುದಾಯ ಏನಿದೆ ಅವರು ತಲೆ ತಲೆ ಚಚ್ಕೊಳ್ತಿದ್ದಾರೆ. ಬಟ್ UP ಸರ್ಕಾರದ ಮೇಲೆ ಯಾವ ಪರಿಣಾಮನೂ ಇಲ್ಲ. ಕೋರ್ಟ್ ಕಡೆಯಿಂದಲೂ ಸಹ ದೊಡ್ಡ ಮಟ್ಟದಂತಹ ರಿಲೀಫ್ ಏನು ಸಿಗೋದಿಲ್ಲ, ಹೊಡೆದಾಕಿದ್ದಾಯಿತು. ಈಗ ಬೇಕಾದ್ರೆ ಕೇಸ್ ಮುಂದುವರಿಸಲಿ ಅಂತಾರೆ, ಮುಂದಕ್ಕೆ ಅದೆಷ್ಟು ವರ್ಷ, ಸಿವಿಲ್ ಕೇಸ್ ಅಲ್ವಾ, ವರ್ಷಾನುಗಟ್ಟಲೆ ನಡೆಯುತ್ತೆ. ಆ ನಂತರ ಮತ್ತೆ ಇಲ್ಲ ಆ ಜಾಗ ಆಕ್ರಮಣ ಆಗಿಲ್ಲ, ಅತಿಕ್ರಮಣ ಆಗಿಲ್ಲ ಅಂತ ಬಂದರೂ ಸಹ ಕೋರ್ಟಿನ ತೀರ್ಪು ಇವರು ಭಾಗವನ್ನು ಹೊಡೆದಾಕಿದ್ದಾರೆ, ಮತ್ತೆ ಅವರು ಕಟ್ಕೋಬೇಕಾಗತ್ತೆ. ಇದು ಸದ್ಯಕ್ಕೆ ಗೋರಖ್ಪುರದಿಂದ ಬರ್ತಾ ಇರುವಂತಹ ಒಂದು ಸುದ್ದಿ. Suddi Circle ನಮ್ಮ ಹೊಸ ವಾಹಿನಿ, ಇದರ ಜೊತೆಗೆ suddicircle.net ಅನ್ನುವಂತಹ ವೆಬ್ಸೈಟ್ ಸಹ ಇದೆ. ಅಲ್ಲಿಯೂ ಸಹ ನೀವು ಸುದ್ದಿಗಳನ್ನು ನಿರಂತರವಾಗಿ ನೋಡಬಹುದು. ಎರಡೂ ಕಡೆಯಿಂದಲೂ ಕೂಡ ನಮ್ಮನ್ನು ಪ್ರೋತ್ಸಾಹಿಸಿ ಅಂತ ಹೇಳ್ತಾ, ಮತ್ತು ಈ ಚಾನಲನ್ನು ನೀವು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ನಿಮ್ಮ ಸ್ನೇಹಿತ ಬಳಗದಲ್ಲಿಯೂ ಸಹ ಸಬ್ಸ್ಕ್ರಿಪ್ಷನ್ ಮಾಡಿಸಿ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.